ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಸಿಂಪಲ್ಲಾಗಿ ಒಂದು ಟೊಮೊಟೊ ಗೊಜ್ಜು ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಈ ಗೊಜ್ಜು ಚಪಾತಿಗೆ, ಅನ್ನಕ್ಕೆ ಹೇಳಿ ಮಾಡಿಸಿದಂಥ ಗೊಜ್ಜು. ಮಾಡೋದು ಭಾಳ ಸುಲ್ ಸುಲಭ ಅದ. ನಿಮಗೆ ಟೈಮ್ ಇಲ್ಲ ನಮಗೆ ಸಾಂಬಾರು ಮಾಡಲಿಕ್ಕೆ ಅಥವಾ ಚಪಾತಿ ಕಾಂಬಿನೇಷನ್ಗೆ ಟೈಮ್ ಏನಾದರೂ ಮಾಡ್ಲಿಕ್ಕೆ ಟೈಮ್ ಇಲ್ಲ ಅಂದ್ರೆ ಈ ರೆಸಿಪಿನ ಒಂದ್ಸರಿ ಟ್ರೈ ಮಾಡಿರಿ. ಭಾಳ ಸಿಂಪಲ್ ಅದ. ನಾನಿಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆ ಕಾಯಕ್ಕಿಟ್ಟಿದ್ದೆ. ಅದಕ್ಕೀಗ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಕಾದಾದಮೇಲೆ ಒಂದು ಸ್ಪೂನು ಸಾಸಿವೆ ಹಾಕ್ಕೋಬೇಕು. ಸಾಸಿವೆ ಸಿಡ್ದಾದಮೇಲೆ ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಳ್ಬೇಕು. ಈಗ ಅವೆರಡು ನೀಟಾಗಿ ಸಿಡ್ಕೊಂಡು ಆದಮೇಲೆ ಇದಕ್ಕೆ ನಾವು ಲೋ ಫ್ಲೇಮ್, ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಟಿರಿ, ಯಾಕಂದರೆ ಈ ಒಗ್ಗರಣೆ ಸೀದಬಾರ್ದು. ಹಾಗಾಗಿ ಇಲ್ಲಿ ಒಂದು ಗಡ್ಡೆ ನಾನು ಬೆಳ್ಳುಳ್ಳಿನ ಸುಲಿದು ಜಜ್ಜಿಟ್ಕೊಂಡಿದ್ದೆ, ಒಂದು ಸ್ವಲ್ಪ ಕ್ರಷ್ ಮಾಡಿರಿ ಅಷ್ಟು ಸಾಕು. ಈಗ ಅದನ್ನು ಹಾಕ್ಕೊಂಡೀನಿ. ಹಾಗೆ ಅದ್ರ ಜೊತೆಗೆ ಕರಿಬೇವು ಹಾಕ್ಕೊಂಡಿದ್ದೀನಿ. ಈಗ ನಾನಿಲ್ಲಿ ನಾಟಿ ಟೊಮೊಟೊ ತೊಗೊಂಡಿರಲಿಲ್ಲ, ಮನೇಲಿ ಯಾವುದಿತ್ತು ಅದನ್ನು ನಾನು ನೀಟಾಗಿ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿಟ್ಕೊಂಡಿದ್ದೆ. ತೀರಾ ಸಣ್ಣದು ಬೇಡ, ತೀರ್ದು ತೀರಾ ದೊಡ್ಡ ಸೈಜ್ ಒಳಗೂ ಕಟ್ ಮಾಡಬೇಡ್ರಿ, ಒಂದು ಮೀಡಿಯಮ್ ಒಳಗೆ ಕಟ್ ಮಾಡಿಟ್ಕೊರಿ. ಈಗ ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಈ ಎಣ್ಣೆ ಒಳಗೆ ಹುರ್ಕೋಬೇಕಾಗತ್ತೆ. ಈ ಟೊಮೊಟೊನ ನೀಟಾಗಿ ಒಂದು ಸ್ವಲ್ಪ ಹುರ್ಕೊಳ್ರಿ. ಈ ರೀತಿ ಹುರ್ಕೊಂಡಾದಮೇಲೆ ಇದಕ್ಕೆ ನೀವು ಬೇಕು ಅಂದರೆ ಒಂದೇ ದಿನಕ್ಕೆ ಖಾಲಿ ಮಾಡ್ತೀವಿ ಅಂತ ಅನ್ನೋ ಹಾಗಿತ್ತಂದ್ರೆ ನೀವಿಲ್ಲಿ ಈರುಳ್ಳಿ ಬಳಸ್ಬೋದು, ಇಲ್ಲ ಅಂದ್ರೆ ಬೇಡ. ಈಗ ಒಂದು ಸ್ವಲ್ಪ ಮೆತ್ತಗಾಗಬೇಕು ಟೊಮೊಟೊ ಅನ್ನೋದಕ್ಕೋಸ್ಕರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಈ ಉಪ್ಪು ಹಾಕ್ಕೊಳ್ಳೋದ್ರಿಂದ ಏನಾಗುತ್ತೆ, ಟೊಮೆಟೊ ಬೇಗ ಮೆತ್ತಗಾಗುತ್ತೆ. ಹಾಗಾಗಿ ಉಪ್ಪು ಹಾಕ್ಕೊಂಡು ಒಂದ್ಸರಿ ಈ ರೀತಿ ಕೈ ಆಡಿಸ್ಕೊಳ್ರಿ. ನೀರು ಹಾಕೋಕೆ ಹೋಗ್ಬೇಡ್ರಿ, ಇದಕ್ಕೆ ಯಾವುದೇ ಕಾರಣಕ್ಕೂ ನೀರು ಹಾಕೊಳ್ಳೋದು ಬೇಡ. ಎಣ್ಣೆ ಒಳಗನ ಇದು ನೀಟಾಗಿ ಮೆತ್ತಗಾಗುತ್ತೆ. ಈಗ ಒಂದು ಲಿಡ್ಡಿಂದ ಕ್ಲೋಸ್ ಮಾಡಿಬಿಡೋಣ. ಮೀಡಿಯಮ್ ಒಳಗೆ ಇಟ್ಕೊಂಡು ಲಿಡ್ಡಿಂದ ಕ್ಲೋಸ್ ಮಾಡಿಟ್ಬಿಟ್ವಿ ಅಂದ್ರೆ ಇದು ಏನಾಗ್ತದೆ ಅಂದ್ರೆ ಮೆತ್ತಗಾಗುತ್ತೆ. ಒಂದು ಐದು ನಿಮಿಷ ಬಿಟ್ಟು ಲಿಡ್ ತೆಗಿಯೋಣ. ನೋಡಿ, ಈ ರೀತಿ ಒಳಗೆ ಮೆತ್ತಗಾಗಿರಬೇಕು. ಅಂದ್ರೆ ಆ ಹೋಳುಗಳು ನಮಗೆ ಕಾಣಿಸ್ಬಾರ್ದು. ಈ ಟೊಮೊಟೊ ಹಾಕಿದ್ವಲ್ಲ ಕಟ್ ಮಾಡಿ, ಆ ಹೋಳುಗಳು ನಮ್ಗೆ ಹೋಳು ಹೋಳು ರೀತಿ ಒಳಗೆ ಕಾಣಿಸ್ಬಾರ್ದು. ಇಷ್ಟು ಮೆತ್ತಗಾಗಿರಬೇಕು, ಇಷ್ಟು ಮೆತ್ತಗಾಗಿರಲೇಬೇಕು. ಇಷ್ಟು ಆದಾದಮೇಲೆ ನಾವು ಇದಕ್ಕೆ ಉಳ್ದಂಥ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಳ್ಬೇಕು. ನಾನಿಲ್ಲಿ ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಿದ್ದೀನಿ. ರುಚಿಗೆ ತಕ್ಕಷ್ಟು ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಖಾರದ ಪೌಡ್ರ್ ಆ್ಯಡ್ ಮಾಡ್ಕೊಳ್ರಿ. ನಾನಿಲ್ಲಿ ಒಂದೂವರೆ ಸ್ಪೂನ್ ಖಾರದ ಪೌಡ್ರ್ ಆ್ಯಡ್ ಮಾಡ್ಕೊಂಡಿದ್ದೆ. ಹಾಗೆ ಒಂದು ಅರ್ಧ ಚಮಚ ಅರಿಶಿನ ಹಾಕ್ಕೊಂಡಿದ್ದೆ. ಈಗ ಇಲ್ಲಿ ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಳ್ತಿದ್ದೀನಿ. ನಾನು ತೊಗೊಂಡಿರೋ ಟೊಮೆಟೊ ನಾಟಿ ಅಲ್ಲ, ನಾಟಿ ಆದರೂ ಒಂದು ಸ್ವಲ್ಪ ಹಾಕ್ಕೊಳ್ರಿ, ಚೆನ್ನಾಗಿರುತ್ತೆ, ಚಲೋ ಅನಿಸುತ್ತೆ ಟೇಸ್ಟು. ಹಾಗೆ ಒಂದು ಎರಡು ಇಂಚು ಅಷ್ಟು ಬೆಲ್ಲ ಹಾಕ್ಕೊಂಡಿನಿ. ಬೆಲ್ಲ ಹಾಕ್ಕೊಳ್ಳಬೇಕಾಗತ್ತೆ, ಯಾಕಂದ್ರೆ ಟೊಮೆಟೊ ಹುಳಿ ಇರುತ್ತಲ್ಲ, ಹಾಗಾಗಿ ಒಂದು ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆ ಆ್ಯಡ್ ಮಾಡಿಕೊಂಡು ನೀಟಾಗಿ ಕೈ ಆಡಿಸ್ಕೊರಿ ಈ ರೀತಿ ಒಳಗೆ. ಯಾವುದೇ ಕಾರಣಕ್ಕೂ ನೀರು ಹಾಕ್ಕೊಳಕ್ಕೆ ಹೋಗಬ್ಯಾಡ್ರಿ, ತಾನೇ ನೀರು ಬಿಡುತ್ತೆ ಟೊಮೆಟೊ. ನಾಟಿ ಆಗಿತ್ತು ಅಂದರೆ ಇನ್ನೂ ಹೆಚ್ಚಿಗೆ ನೀರು ಬಿಡುತ್ತೆ, ತೊಂದರೆ ಇಲ್ಲ. ನೀಟಾಗಿ ಒಂದ್ಸರಿ ಕೈ ಆಡಿಸ್ಕೊಂಡು ಈಗ ಮತ್ತೆ ಒಂದು ಸ್ಪೂನು ಅಥವಾ ಅರ್ಧ ಸ್ಪೂನು ಗರಂ ಮಸಾಲ ಹಾಕ್ಕೊಳ್ರಿ. ಗರಂ ಮಸಾಲ ಇಲ್ಲ ಅಂತಂದರೆ ಯಾವುದು ಪೌಡ್ರ್ ಮಸಾಲ ಪೌಡ್ರ್ ಅದ ಅದನ್ನು ಆ್ಯಡ್ ಮಾಡ್ಕೊಳ್ರಿ. ಟೇಸ್ಟ್ ಹಂಗೆ ಘಮ ಕರೆಕ್ಟಾಗಿ ಪರಿಮಳ ಆಗಿ ಚಲೋ ಹೊತ್ನಾಗೆ ಕರೆಕ್ಟಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಈಗ ಒಂದೊಂದ್ಸರಿ ಕೈ ಆಡಿಸ್ಕೊಂಡು ಮತ್ತೆ ಸಿಮ್ ಒಳಗೆ ಇದನ್ನು ನಾವು ಬೇಯಿಸ್ಕೋಬೇಕಾಗತ್ತೆ.
ಆದಷ್ಟು ಇದಕ್ಕೆ ನೀರನ್ನ ಅವಾಯ್ಡ್ ಮಾಡಿರಿ, ನೀರು ಹಾಕ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಗ್ಯಾಸ್ನ ಸಣ್ಣಗೆ ಇಟ್ಟು ಅಥವಾ ಸಿಮ್ ಒಳಗಿಟ್ಟು ಲೋ ಫ್ಲೇಮ್ ಒಳಗಿಟ್ಟು ಒಂದು ಲಿಡ್ಡಿಂದ ಕ್ಲೋಸ್ ಮಾಡಿಬಿಡೋಣ. ಒಂದು ಐದರಿಂದ ಆರು ನಿಮಿಷ ಕುದ್ಕೊಳ್ಳೋಕೆ ಬಿಡೋಣ. ಈಗ ಒಂದು ಐದು ನಿಮಿಷ ಆಗಿತ್ತು ನೋಡಿ. ಈ ರೀತಿ ಒಳಗೆ ಎಣ್ಣೆ ಬಿಟ್ಕೋಬೇಕಿದು. ಈ ಟೊಮೆಟೊ ಎಲ್ಲನೂ ಕುದ್ದು ಎಣ್ಣೆ ಬಿಟ್ಕೋಬೇಕು. ನೋಡಿ, ಒಂದು ಸ್ವಲ್ಪನೂ ಎಲ್ಲಿ ಹೋಳುಗಳು ನಮ್ಗೆ ಕಾಣಿಸ್ತಿಲ್ಲ. ಅದರ ತಳ ಹಿಡಿದೇ ಇರೋ ರೀತಿ ಒಳಗೆ ನೋಡ್ಕೊಳ್ಬೇಕು. ಭಾಳ ಹೊತ್ತು ನಾವು ಬಿಟ್ಬಿಟ್ವಿ ಅಥವಾ ಮೀಡಿಯಮ್ ಹೈ ಫ್ಲೇಮ್ ಒಳಗೆ ಇಟ್ವಿ ಅಂತಂದ್ರೆ ತಳ ಹಿಡಿಯುತ್ತೆ. ಹಾಗಾಗಿ ಲೋ ಫ್ಲೇಮ್ ಒಳಗೆ ನಾವು ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಈಗ ಎಲ್ಲಾದರೂ ನಿಮ್ಗೆ ಹೋಳು ಹೋಳು ಟೊಮೊಟೊ ಹೋಳು ಹೋಳು ಕಾಣಿಸ್ತಿತ್ತು ಅಂತಂದ್ರೆ ಒಂದು ಸರಿ ಈ ರೀತಿ ಒಳಗೆ ಮಗಚ್ಕೊಂಡ್ಬಿಡಿ, ಮ್ಯಾಶ್ ಮಾಡ್ಕೊಂಡ್ಬಿಡ್ರಿ. ನಿಮಗೆ ಹುಣಸೆ ಹಣ್ಣನ್ನು ಡೈರೆಕ್ಟಾಗಿ ಹಾಕ್ಕೊಳಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ ರಸ ಆದರೂ ಆ್ಯಡ್ ಮಾಡ್ಕೊಳ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಯಾಕಂದರೆ ಟೊಮೆಟೊ ಕೆಲವೊಂದು ಸರಿ ಹುಳಿ ಭಾಳ ಇರುತ್ತಲ್ಲ, ಆ ಟೈಮ್ ಒಳಗೆ ನೀವು ಸ್ಕಿಪ್ ಮಾಡಿದ್ರು ನಡೀತದ. ಆದರೆ ಹುಣಸೆ ಹಣ್ಣು ಹಾಕ್ಕೊಳ್ಳೋದು ಯಾಕೆ ಅಂತಂದ್ರೆ ನಾವು ಇಟ್ಕೊಂಡು ತಿನ್ಬೋದು. ಇದಕ್ಕೆ ಈರುಳ್ಳಿ ಆ್ಯಡ್ ಮಾಡಿಲ್ಲ ಅಂದರೆ ಇಟ್ಕೊಂಡು ತಿನ್ಬೋದು. ಈಗ ಟೊಮೊಟೊದು ಗೊಜ್ಜು ರೆಡಿಯಾಗಿತ್ತು ನೈಂಟಿ ಪರ್ಸೆಂಟು. ಈಗ ಇನ್ನೊಂದು ಸರಿ ಅದಕ್ಕೆ ಒಗ್ಗರಣೆ ಹಾಕ್ಕೋಬೇಕಲ್ಲ, ಹಾಗಾಗಿ ಒಂದು ಸಣ್ಣ ಕಡಾಯಿಗೆ ನಾನಿಲ್ಲಿ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ನಾರ್ಮಲ್ಲಾಗಿ ಸಾಸಿವೆ, ಜೀರಿಗೆ ಹಾಗೆ ಒಣಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿ ಅಥವಾ ಅರ್ಧ ಗಡ್ಡೆ ಬೆಳ್ಳುಳ್ಳಿನ ನಾನಿಲ್ಲಿ ಸುಲಿದಿಟ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀವು ಬೇಕು ಅಂದರೆ ಹಿಂಗೆ ಹಾಕ್ಕೊಳ್ರಿ, ಇಂಟ್ರೆಸ್ಟ್ ಇಲ್ಲ ಇಷ್ಟ ಇಲ್ಲ ಅಂದರೆ ಬೇಡ, ಸ್ಕಿಪ್ ಮಾಡ್ಬೋದು. ಈಗ ಹಿಂಗೆ ಹಾಕ್ಕೊಂಡು ನಾವೇನು ಮಾಡಿಟ್ಕೊಂಡಿದ್ವಲ್ಲ ಟೊಮೊಟೊ ಗೊಜ್ಜನ್ನ ಅದಕ್ಕೆ ಆ್ಯಡ್ ಮಾಡ್ಕೊಳ್ತಿದ್ದೀನಿ.
ನೋಡಿ, ಇಷ್ಟು ಸಿಂಪಲ್ ಆಗಿದೆ. ಈಗ ಇದನ್ನು ಒಗ್ಗರಣೆನ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ನೀವು ಬೇಕು ಅಂದರೆ ಇದಕ್ಕೆ ಉದ್ದಿನಬೇಳೆ ಹಾಗೆ ಕಡಲೆಬೇಳೆ ಕೂಡ ಹಾಕ್ಕೊಳ್ಬೋದು. ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿನಿ. ಇಷ್ಟ ಆಯಿತು ಅಂತಂದರೆ ಟೊಮೊಟೊ ಗೊಜ್ಜು ರೆಡಿಯಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗದನೋ ಅಷ್ಟೇ ತಿನ್ನೋಕೆ ಕೂಡ ಟೇಸ್ಟ್ ಕೂಡ ಭಾಳ ಚಲೋ ಇರುತ್ತೆ. ನಿಮಗೊಂದು ಸ್ವಲ್ಪ ಹುಳಿ ಕಡಿಮೆ ಬೇಕು ಅಂತಂದ್ರೆ ಬೆಲ್ಲ ಅಥವಾ ಸಕ್ಕರೆನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರಿ ಅಂದರೆ ಹುಳಿ ತನ್ನಿಂದ ತಾನೇ ಕಡಿಮೆ ಆಗುತ್ತೆ. ಇದನ್ನು ನೀವು ಎರಡು ಮೂರು ದಿನ ಇಟ್ಕೊಂಡು ತಿನ್ಬೋದು, ಇದು ಹಾಳಾಗಂಗಿಲ್ಲ. ನೀವು ಇದನ್ನು ಚಪಾತಿ ಹಂಗೆ ರೈಸ್ಗೆ ಅಥವಾ ದೋಸಕ್ಕೆ ನೀವು ಕಾಂಬಿನೇಷನ್ ಆಗಿ ಸೈಡ್ ನೆಂಚ್ಕೊಳಕ್ಕೆ ಅಥವಾ ಚಟ್ನಿ ಸಾಂಬಾರು ಮಾಡೋಕ್ಕೆ ಟೈಮ್ ಇಲ್ಲ ಅಂತಂದ್ರೆ ಈ ಒಂದು ರೆಸಿಪಿನೇ ಮೂರಕ್ಕೂ ನೀಟಾಗಿ ಹೊಂದ್ಕೊಳ್ಳುತ್ತೆ. ಆ ರೀತಿ ಒಳಗೆ ಇದು ಟೇಸ್ಟ್ ಕೂಡ ಹಂಗೆ ಕೊಡುತ್ತೆ. ಹಂಗೆ ಅನ್ನಕ್ಕಿರ್ಬೋದು, ಚಪಾತಿಗಿರ್ಬೋದು, ದೋಸಕ್ಕಿರ್ಬೋದು ಪರ್ಫೆಕ್ಟಾಗಿ ಹೊಂದ್ಕೊಳ್ಳುತ್ತೆ. ನೀವು ಯಾವುದಕ್ಕಾದ್ರೂ ಇದನ್ನು ಸೈಡ್ ಡಿಶ್ ಆಗಿ ಯೂಸ್ ಮಾಡ್ಬೋದು. ಮಕ್ಕಳು ಕೂಡ ಭಾಳ ಇಷ್ಟಪಟ್ಟನ್ನು ತಿಂತಾರೆ. ನೋಡಿ, ಇಷ್ಟು ಒಂದು ಸ್ವಲ್ಪ ಸ್ವಲ್ಪ ಅಲ್ಲೊಂದು ಸ್ವಲ್ಪ ಸ್ವಲ್ಪ ಹೋಳಾಗಿರಬೇಕು. ತೀರಾ ಇದನ್ನು ಮಗಚ್ಕೊಳಕ್ಕೆ ಹೋಗಬ್ಯಾಡ್ರಿ. ತೀರಾ ಮಗಚಿದ್ರೆ ಅಷ್ಟೊಂದು ರುಚಿ ಅನ್ಸಂಗಿಲ್ಲ. ಹಾಗಾಗಿ ಇದನ್ನು ನಾನು ಇವತ್ತಿಲ್ಲಿ ಚಪಾತಿ ಜೊತೆ ಸರ್ವ್ ಮಾಡಿದ್ದೀನಿ. I hope ಇವತ್ತು ನಾನು ಮಾಡಿರೋ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದಗಳು.